ಸ್ನೇಹಿತರೆ, ನಾಲ್ಕು ಗುಹಾಂತರ ದೇವಾಲಯದ ಎದುರುಗಡೆ ಇರ್ತಕ್ಕಂಥ ಒಂದು ದೇವಸ್ಥಾನ ಮಂಟಪ ಇತ್ತು. ಅದನ್ನ ಹತ್ಕೊಂಡು ಬಂದಿದ್ವಿ. ಎಷ್ಟು ಎತ್ತರ ಮಟ್ಟದಲ್ಲಿದೆ ಅಂದರೆ ಎದುರಿನ ಬೆಟ್ಟಕ್ಕೆ ಸರಿಸಮಾನವಾಗಿ ಈ ಬೆಟ್ಟದಲ್ಲಿ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಕಣಜಗಳು ಕೂಡ ಇದ್ದಾವೆ. ಇದು ಸಂಪೂರ್ಣವಾಗಿ ಸೇನೆಯನ್ನು ಇರಿಸ್ಕೊಳ್ಳೋದಕ್ಕೆ, ರಾಜ ಪರಿವಾರ ಇರೋದಕ್ಕೆ ಇರ್ತಕ್ಕಂಥ ವಸತಿ ನಿಲಯ ನಮಗೆಲ್ಲ ನೋಡ್ತಾ ಇರ್ಬೋದು. ಅಲ್ಲೆಲ್ಲ ಅವಶೇಷಗಳು, ಬುನಾದಿಗಳು ಕಾಣ್ತವೆ. ಹಾಗೆ ಒಂದು ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಸಾವಿರ ವರ್ಷ ಆದರೂ ಕೂಡ ತನ್ನ ಇತಿಹಾಸ ಹೇಳೋದಕ್ಕೆ ಇನ್ನೂ ಜೀವಂತವಾಗಿ ನಿಂತ್ಕೊಂಡಿದೆ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಹಾಗೆ ನನ್ನ ಹಿಂಬದಿ ಆ ನಾಲ್ಕು ಗುಹಾಂತರ ದೇವಾಲಯಗಳನ್ನು ಕೂಡ ತೋರಿಸ್ತೀನಿ. ನೋಡ್ತಾ ಇದ್ರಲ್ಲ, ಇಡೀ ಬಾದಾಮಿಯ ವಿಹಂಗಮ ನೋಟ. ಬಾದಾಮಿ ಈಗ ನಗರವಾಗಿ, ತಾಲೂಕು ಕೇಂದ್ರವಾಗಿ ಸಂಪೂರ್ಣ ದೊಡ್ಡದಾಗಿದೆ. ಹಾಗೆ ನಿಮಗೆ ಜೂಮ್ ಮಾಡ್ತಾ ಇದ್ದೀನಿ ನೋಡಿ. ನಾವು ನೋಡ್ತಕ್ಕಂಥ ಗವಿಗಳು ಅಲ್ಲಿ ನಾಲ್ಕರಲ್ಲಿ ಇದು ಪ್ರಥಮವಾಗಿರುವಂಥದ್ದು. ನಿಮಗೀಗ ಜೂಮ್ ಮಾಡಿ ತೋರಿಸುವಂಥದ್ದು. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇವತ್ತು ಭಾನುವಾರ ಆಗಿರೋದ್ರಿಂದ. ಅದರ ಎದುರಿಗಿನ ಬೆಟ್ಟದಲ್ಲಿ ನಾವಿದ್ದೀವಿ. ಒಂದು ಸುಂದರವಾದ ದೇವಸ್ಥಾನ ಇದೆ. ಈ ಸಂಪೂರ್ಣ ಎರಡು ಕಡಿದಾದ ಬೆಟ್ಟಗಳ ಮಧ್ಯೆ ಕೋಟೆಗಳನ್ನು ಕಟ್ಕೊಂಡಿದ್ದು. ಅಲ್ಲಿ ಒಂದು ಬತೇರಿ ಇದೆ ನೋಡಿ. ಹಾಗೆ ಕೆಲವೊಂದು ಆಕೃತಿಗಳು ಕೂಡ ಇಂಡೋ ಸಾರ್ಸನಿಕ್ ಶೈಲಿ, ಅಂದರೆ ಚಾಲುಕ್ಯರ ನಂತರ ಆಡಿರ್ತಕ್ಕಂಥ ರಾಜಮನೆತನಗಳ ಅವಶೇಷಗಳು ನಮ್ಗೆ ಕಾಣ್ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸಂಪೂರ್ಣ ಒಂದು ರಹಸ್ಯಮಯ ಆಗಿರ್ತಕ್ಕಂಥ ಸ್ಥಳ.